Hi fam, welcome back to Prasannadhanush YouTube channel. RCB, ನಮ್ಮ ನಿಮ್ಮೆಲ್ಲರ ನೆಚ್ಚಿನ RCB ತಂಡ ಯಾಕೆ ಹಿಂಗೆ ಸೋಲ್ತಾ ಇದೆ? ಸೋಲು ಸೋಲು ಸೋಲು, ಸೋಲು ಬಿಟ್ಟರೆ ಬೇರೆ ಏನು ಇಲ್ವಾ? ಗೆಲುವು ಅನ್ನೋದು ನಮ್ಮ ಕಾಣ ತೋರಿಸ್ತಾರ ಇಲ್ವೋ ಅನ್ನೋದೇ ಡೌಟ್ ಆಗ್ಬಿಟ್ಟಿದೆ. ಆ ಥರ ನಮ್ಮ ಹುಡುಗರು ಆಡ್ತಾ ಇದ್ದಾರೆ. ಹುಡುಗರು ಆಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮ್ಯಾನೇಜ್ಮೆಂಟು ಏನಿದೆಯಲ್ಲ RCB ತಂಡ, ಅವರು ಮಾಡ್ತಾ ಇರೋ ಒಂದು ಟೀಮ್ ಆಗಲಿ, ಒಂದು ಪ್ಲ್ಯಾನೇ ಇಲ್ಲ ಅಂತಲೇ ಹೇಳ್ಬೋದು.
ಪ್ಲ್ಯಾನೇ ಕರೆಕ್ಟಾಗಿಲ್ಲ. ಒಂದು ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಕೂಡ ಮಾಡ್ತಾ ಇಲ್ಲ.
ಎಸ್,
ಸೊ ನೀವು ನೋಡ್ಬೋದು, ಫಾಫ್ ಡು ಪ್ಲೆಸಿಸ್ ಅವರು ಕೂಡ ಕ್ಯಾಪ್ಟನ್ಸಿ ಪ್ರೊಆಕ್ಟಿವ್ ಆಗಿ ಮಾಡ್ತಾ ಇಲ್ಲ. ಮೊದಲನೇದಾಗಿ ವೈಶಾಖ್ ವಿಜಯ್ನ ಬಿಟ್ಟಿದ್ದು ದೊಡ್ಡ ತಪ್ಪು.
ಹೌದು,
ಆ್ಯಂಡ್ ಇನ್ನೊಂದು ದೊಡ್ಡ ತಪ್ಪು ಏನಪ್ಪಾ ಅಂತಂದ್ರೆ, ಮೊನ್ನೆ ಮ್ಯಾಚಲ್ಲಿ ನೀವು ನೋಡಿದ್ರೆ ರಾಜಸ್ಥಾನ್ ಮೇಲ್ಗಡೆ, ಸೊ ಆ್ಯಕ್ಚುಲಿ ಮಣಿಪಾಲ್ ಲೋಮ್ರೋರ್ ಅವರು ಹೋಮ್ ಗ್ರೌಂಡ್, ಅದು ಹೋಮ್ ಗ್ರೌಂಡ್ ಪ್ಲೇಯರ್ನ ಮೊನ್ನೆ ಹೋಮ್ ಗ್ರೌಂಡ್ ಪ್ಲೇಯರ್ ಬಿಟ್ಬಿಡಿ ಸೆಕೆಂಡ್ರಿ, ಬಟ್ ಅವ್ನ ಫಾರ್ಮ್ ಅಲ್ಲಿರೋ ಪ್ಲೇಯರ್ನ ನೀವು ತಗೊಂಡೋಗ್ಬಿಟ್ಟು ಪ್ಲೇಯಿಂಗ್ ಲೆವೆನಲ್ಲಿ ಹಾಕೊಂಡಿಲ್ಲ, ನೀವು ಇಂಪ್ಯಾಕ್ಟ್ ಲೆವೆನಲ್ಲಿ ಇಟ್ಕೊಂಡಿದ್ದೀರಾ. ಅದು ಮೊದಲನೇ ಬ್ಯಾಟಿಂಗ್ ಆಡ್ತಾ ಯಾರೋ ಸೌರಭ್ ಚೌಹಾನ್ಗೆ ಚಾನ್ಸ್ ಕೊಟ್ಟಿದ್ರ.
ಅದೇ
ಸೌರಭ್ ಚೌಹಾನ್ ಏನಪ್ಪ ಮಾಡ್ದ
ಅವನು ಬಂದ, ಅವನೂ ಹೊಡೆದಿಲ್ಲ ಗುರು. ಓನ್ಲಿ ಅವನಾದ್ರೂ ಹೊಡಿತಾನೆ ಅಂತಂದರೆ 2-3ಕ್ಕೆ ಔಟ್ ಆಗಿದ್ದಾರೆ ಅವರು.
ಗುರು? ಅದು ಕಾಮನ್ ಸೆನ್ಸ್ ಗುರು. ನನಗೊಂದು ಕ್ಯಾಪ್ಟನ್ಸಿಯಲ್ಲಿ ಅರ್ಥ ಆಗಿಲ್ಲ, ಒಂದು ಕೋಚ್ಗೂ ನನಗೆ ಅರ್ಥ ಆಗಿಲ್ಲ. ಆಲ್ರೆಡಿ 15th over ಆಗ್ಬಿಟ್ಟಿದೆ. 15th over ಆದ್ಮೇಲೆ ಇನ್ನು 5 ಓವರ್ ಬಾಕಿ ಇದೆ. ಮೊದಲನೇದಾಗಿ ನೀವು ಕಳಿಸ್ಬೇಕಾಗಿರೋ ಪ್ಲೇಯರ್ನ ಕ್ಯಾಮ್ರಾನ್ ನೀನು ಕಳಿಸ್ಬೇಕಾಗಿತ್ತು, ಇಲ್ಲ ಅಂತಂದ್ರೆ ದಿನೇಶ್ ಕಾರ್ತಿಕ್ನ ಕಳಿಸ್ಬೇಕಾಗಿತ್ತು.
ಎಸ್,
ನೀವು ಅವರಿಬ್ಬರನ್ನ ಬಿಟ್ಬಿಟ್ಟು ನೀವು ಡೈರೆಕ್ಟಾಗಿ ತಗೊಂಡ್ಬಂದು ನೀವು ಅವನ್ನ ಹೊಸಬನ್ನ ತಂದು ಹೊಡಿ ಅಂತ ಬಿಟ್ರೆ ಅವನು 6 ಬಾಲ್ ನುಂಗ್ಬಿಟ್ಟು ಔಟ್ ಆಗಿ ಹೋದ ಚಾಲ್ ಬಾಲ್ಗೆ.
ನಮ್ಮ ವಿರಾಟ್ ಕೊಹ್ಲಿ ಅವರು ಏನು ಹೇಳಿದ್ರು, ಈ ಸತಿ ಇನ್ಮೇಲೆ ಹೊಸ ಅಧ್ಯಾಯ ಅಂತಲೇ ಹೇಳಿದ್ರು. ಹೊಸ ಅಧ್ಯಾಯ, ನಾವು ಟಾಪ್ ಮೇಲ್ಗಡೆ ಇರ್ತೀವಿ ಅಂದ್ಕೊಂಡ್ವಿ. ನೋಡಿದ್ರೆ ಈಗ ಮುಂಬೈಗಿಂತ ಹೀನಾಯವಾಗಿ ಕೆಳಗಡೆ ಬಂದು ಕೂತಿದ್ದೀವಿ.
ಆ ಮೊನ್ನೆ ಮ್ಯಾಚ್ನು ನಾವು ಗೆದ್ದಿದ್ದು ಅಲಕ್ ಬಲಕ್ಕಲ್ಲೇ ಅಪ್ಪ, ದಿನೇಶ್ ಕಾರ್ತಿಕ್ಕಿಂದ ಲ್ಯಾಮ್ರೋರಿಂದ ಗೆದ್ದಿದ್ದು ನಾವು. ಇಲ್ಲ ಅಂತಂದ್ರೆ ಆ ಮ್ಯಾಚ್ ಹೊಗೆ ಹಾಕೊಂಡು ಹೋಗಿರೋದು.
ಹೌದು,
ನನಗೆ ವಿರಾಟ್ ಕೊಹ್ಲಿ ಅವ್ರನ್ನ ಆಕ್ಚುಲಿ ನಾನು ಒಳ್ಳೆ ಬ್ಯಾಟ್ಸ್ಮನ್ ಅಂತ ಅನ್ಕೊಂಡಿದ್ದೆ, but to be honest batsman ಹೌದು, ಬಟ್ ಸಿಚುವೇಶನ್ ನೋಡ್ಕೊಂಡು ಅವರು ಹೆಂಗ್ ಮಾಡ್ತಾ ಇದಾರಪ್ಪ ಅಂತಂದ್ರೆ, ಮೊದಲನೇ ಬ್ಯಾಟಿಂಗ್ ಆಡ್ತಾ ಇದೀವಿ ಸೆಂಚುರಿಗೋಸ್ಕರ.
ಅವ್ರು ಸೆಂಚುರಿ ಹೊಡ್ಕೊಳ್ಳೋಕ್ಕೋಸ್ಕರ ಆಡ್ತಾ ಇದ್ದಾರೆ ಅನಿಸ್ತು.
ದೇವರಾಣೆಗೂ ಹೇಳ್ತೀನಿ, ಆ ಮ್ಯಾಚ್ ನಾನು ನೋಡಿದಾಗ ಕಂಪ್ಲೀಟ್ಲಿ ಸೆಂಚುರಿಗೋಸ್ಕರನೇ ಅವರು ಅವ್ರಿಗೆ ಲಾಸ್ಟ್ ಮೂಮೆಂಟ್ ರಿಯಲೈಸ್ ಆಯ್ತು ಅಂತ ಅನ್ಕೊಂತೀನಿ. ಅವರು ಸೆಲೆಬ್ರೇಟ್ ಕೂಡ ಮಾಡ್ಲಿಲ್ಲ, ಯಾಕಂದ್ರೆ ಟೀಮ್ ಸ್ಕೋರ್ ಇಲ್ಲ ಗುರು.
ಹೌದು.
ನೀನ್ 2 ಓವರ್ ಬಾಕಿ ಇದೆ, 2 ಓವರ್ಗೆ 20 ರನ್ ಅಂತಂದ್ರೆ ಡೆಡ್ ಎಂಡ್ ಅಲ್ಲಿ ನೀವು ನಂಬ್ತೀರಾ? ಮೊನ್ನೆ ಮ್ಯಾಚಲ್ಲಿ ನೋಡಿ, ಮುಂಬೈ ಅವರು ರಮೇಶ್ ಶೆಫರ್ಡ್ ಅವ್ರು ಬಂದ್ರಲ್ಲ, ಬಂದು ರಪ್ಪ ರಪ್ಪ ಅಂತ ಹೊಡೆದು 36 ರನ್ ಹೊಡೆದಿದ್ದು ಗುರು. ಓವರ್ಗೆ ಯಾರು ಹೊಡಿತಾರೆ? 10 ಬಾಲ್ 39 ರನ್ ಆ ಮನುಷ್ಯ ಹೊಡೆದಿರೋದು.
ಇನ್ನು ನಮ್ಮ ಮ್ಯಾಕ್ಸ್ವೆಲ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಅವ್ರ ಬಗ್ಗೆ ಏನೂ ಇಲ್ಲ ಮಾತಾಡಲಿಕ್ಕೆ. ಯಾಕಂತಂದರೆ 4 ಮ್ಯಾಚ್ ಗುರು, 1-2 1-2, 2 ಸತಿ ಡಕ್ ಆಗಿದ್ದಾರೆ.
ಸರಿ ಆಯ್ತದ ನಮ್ಮ
ಇನ್ನೆರಡು ಮ್ಯಾಚಲ್ಲಿ 1-2 ಹೊಡ್ಕೊಂಡು ಆಡ್ತಾ ಇದ್ದಾರೆ. ಅದೇನು ಆಡಬೇಕು ಅಂತ ಆಡ್ತಿದ್ದಾರೋ ಇಲ್ಲ ಸುಮ್ಮನೆ ಏನೋ ನಾನು ಬಂದೋಗ್ಬೇಕು ಅಂತ ತೋರಿಸ್ಬೇಕು. ಈ MS Dhoni ಅವ್ರು ಬರ್ತಾರಲ್ಲ, ಅವ್ರು ಬಂದ್ರೇ ಸಾಕು ಫ್ಯಾನ್ಸ್ಗಳು ಟಾರ್ಚ್ ಲೈಟ್ ಆನ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತಾರಲ್ಲ, ಆ ಥರ ಅನ್ಕೊಂಡ್ಬಿಟ್ಟಿದ್ದಾರೆ ಅನ್ಸುತ್ತೆ ಅವ್ರನ್ನ.
ಸರಿ, ನಾನೇನು ಗೊತ್ತಾ ಹೇಳ್ತಾ ಇರೋದು, ಈಗ ಮ್ಯಾಕ್ಸ್ವೆಲ್ಲು ಬಿಟ್ಬಿಡಿ. ಆ್ಯಕ್ಚುಲಿ ಏನಪ್ಪ ಅಂತಂದರೆ, ನಿನ್ನೆ ಆಡಿದ ಮ್ಯಾಚಲ್ಲಿ ನಾನು ರಾಜಸ್ಥಾನ್ ಬಗ್ಗೆ ನಾನು ಕಾನ್ಸಂಟ್ರೇಷನ್ ಮಾಡ್ತಾ ಇರೋದು. ಮೊನ್ನೆ ಮ್ಯಾಚಲ್ಲಿ ಆರಾಮ್ಸೆ 100 ರನ್ 100+ ಪಾರ್ಟ್ನರ್ಶಿಪ್ ಇತ್ತು. ಮ್ಯಾಕ್ಸ್ವೆಲ್ ಅವ್ರು ಔಟ್, ಇವರು ಫಾಫ್ ಟು ಪ್ಲೇಸ್ ಔಟ್ ಆಗಿದ ತಕ್ಷಣ ಮ್ಯಾಕ್ಸ್ವೆಲ್ನ ಕರ್ಸಿದ್ರು. ಯಾಕಪ್ಪ ಅಂದರೆ ಸ್ಟ್ರೈಕ್ ರೇಟು ರನ್ನು ಮೂವ್ ಮಾಡಲಿ ಅಂತ. ಅವ್ರು 2 ಬಾಲ್ ಆಡಿದ್ರು, ಮೂರನೇ ಬಾಲ್ ಔಟ್ ಆದ್ರು. ನನಗೇನು ಬೇಜಾರಾಗಿಲ್ಲ, ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಆ ಮನುಷ್ಯ ಸದ್ಯಕ್ಕೆ ಫಾರ್ಮಲ್ಲಿ ಇಲ್ಲ, ಆ ಮನುಷ್ಯ ಫಾರ್ಮಿಗೆ ಬಂದರೆ ಸಕ್ಕದಾಗಿ ಆಡ್ತಾರೆ ಅಂತ ನಮ್ಗೆ ಚೆನ್ನಾಗಿ ಗೊತ್ತು. 1 2 5 ಮ್ಯಾಚು ಎಕ್ಸ್ಕ್ಯೂಸ್ ಕೊಡೋಣ, ಯಾಕಂದ್ರೆ ಅವ್ರು ಲಾಸ್ಟ್ ವರ್ಷ ಹಂಗೆ ಆಡಿದ್ರೆ ಅದ್ರ ಲಾಸ್ಟ್ ವರ್ಷ ಸಕ್ಕದಾಗಿ ನಮ್ಮ ಟೀಮ್ಗೆ ಅವ್ರು ಹೆಲ್ಪ್ ಮಾಡಿದ್ದಾರೆ ಅವರು, ಬಿಟ್ಬಿಡೋಣ. ನೆಕ್ಸ್ಟ್ ಬರೋ ಬ್ಯಾಟ್ಸ್ಮನ್ ಬಂದ ತಾನೆ, ಬಂದ್ಮೇಲೆ ಅಟ್ಲೀಸ್ಟ್ ಸ್ಟ್ರೈಕ್ ರೊಟೇಟ್ ಮಾಡಬೇಕಾಗಿತ್ತು. ಸ್ಟ್ರೈಕ್ ರೊಟೇಟ್ ಹೆಂಗೆ ಅಂದ್ರೆ ನೋಡಿ, ಸಂಜು ಸ್ಯಾಮ್ಸನ್ ಬಟ್ಲರ್ ಅವರು 2-2 ರನ್ ಕತ್ಕೊಂಡ್ರು, ಒಂದೊಂದು ಬಾಲ್ಗೆ ಹೊಡಿತಾ ಇದ್ದಾರೆ, ಇವ್ರು ಒಂದೊಂದು ರನ್ ಹೊಡಿತಾ ಇದ್ದಾರೆ. ಅದೆಲ್ಲ ಹಾಳಾಗೋಗ್ಲಿ ಗುರು. 19th ಓವರಲ್ಲಿ ವಿರಾಟ್ ಕೊಹ್ಲಿ ಅವರು ನನಗೆ ನಿಜ ಬೇಜಾರಾಗುತ್ತೆ ಅವ್ರ ಬಗ್ಗೆ ಮಾತಾಡೋಕೆ, ಯಾಕಂದ್ರೆ ಇಂಡಿಯನ್ ಟೀಮ್ಗೆ ಆ ಥರ ಸರ್ವಿಸ್ ಕೊಟ್ಟಿದ್ದಾರೆ ಅವರು. ಬಟ್ ಟು ಬಿ ಆನೆಸ್ಟ್, ನಿನ್ನೆ ಮ್ಯಾಚ್ ಅಂತೂ ವಿರಾಟ್ ಕೊಹ್ಲಿ ತುಂಬಾ ಸೆಲ್ಫಿಶ್ ನಾಕ್ ಅಂತಾನೆ ಹೇಳ್ಬೋದು. ಹೌದು, ಒಂದ್ ಕಡೆ ಬ್ಯಾಟ್ಸ್ಮನ್ಗಳೇ ಇಲ್ಲ ಅಂತಂದ್ರೆ ಅವ್ರು ಆಡ್ಕೊಳ್ಳಿ, ಬೇಜಾರಿಲ್ಲ. ಓಪನಿಂಗ್ ಫಸ್ಟ್ ಬ್ಯಾಟಿಂಗ್ ಆಡ್ತಾ ಇದ್ದೀರಾ, ಇನ್ನೂ ಬಾಲ್ಸ್ಗಳಿದೆ, ದಿನೇಶ್ ಕಾರ್ತಿಕ್ ಬರ್ತಾರೆ, ಅದಾದ್ಮೇಲೆ ಇನ್ನೂ ಅನುಜ್ ರಾವತ್ ಕೂಡ ಫಾರ್ಮ್ ಅಲ್ಲಿ ಇದ್ದಾರೆ. ಇನ್ ಕೇಸ್ ಆಗ್ಲಿಲ್ವಾ ಗುರು, ಕರ್ಕೊಳ್ಳೋಣ ಮಣಿಪಾಲ್ ಲೋಬ್ರವ್ರನ್ನ ಇನ್ನೂ 2 ಓವರ್ಗೆ ಒಂದು ಆಡ್ಲಿ.
ಆ ವಿಲ್ ಜಾಕ್ಸನ್ನ ಸುಮ್ಮನೆ ಕರ್ಸ್ಕೊಂಬಿಟ್ಟು ಏನೋ ಬಾಟ್ಲು ನೀರು ಕೊಡೋಕೆ ಕೊಡೋಕೆ ಇಟ್ಕೊಂಡು ಇದ್ದಾರೆ.
ಅದು ಬರೋಣ, ಅದು ಆ ಮ್ಯಾಟ್ರಿಗೆ ಇನ್ನೂ ಬರೋಣ, ಆ ಬ್ಯಾಟ್ರಿಗೆ ಬರೋಣ ಇನ್ನು. ಸೊ ಸದ್ಯಕ್ಕೆ ಈ ವಿರಾಟ್ ಕೊಹ್ಲಿ ಅವರು 2 ಫುಲ್ ಟಾಸ್ ಹಾಕ್ತಾರೆ ಗುರು. 2 ಫುಲ್ ಟಾಸ್ ಬಾಲ್ನ ಮನುಷ್ಯ ಸಿಂಗಲ್ ತಗೊಂತಾರೆ, ಅದು ಸೆಂಚುರಿ ಮಾಡ್ಕೊಳಕ್ಕೋಸ್ಕರ. ಯಾಕೆ ಸೆಂಚುರಿ ಯಾರು ಕೇಳಿದ್ರು ನಿಮ್ನ? ಅವರು ಮರ್ತೋಗ್ಬಿಟ್ಟಿದ್ದಾರೆ ಅವರು T20 test ಇದು ಅಂತ.
century ನೀವು ಹೊಡಿಬೇಕು ಯಾವಾಗ ನೀವು ನಾರ್ಮಲ್ ಆಗಿ ಸ್ಟಾರ್ಟಿಂಗಿಂದನೇ ಹೊಡ್ಕೊಬಂದು ಅವಾಗ ಹೊಡೆದ್ರೆ ಅದೊಂದು ಸೆಂಚುರಿಗೆ ಒಂದು ಮರ್ಯಾದೆ ಇರುತ್ತೆ. ಈ ಕೊನೆ ಮೂಮೆಂಟಲ್ಲಿ ರನ್ಗಳು ಇಲ್ಲ ಏನಿಲ್ಲ, ನೀವು ಆವಾಗ ನೀವು ಒಂದು ಬಾಲ್ಗೆ ಸಿಂಗಲ್ ಹೊಡ್ಕೊಂಡು ಸೆಂಚುರಿ ಕಂಪ್ಲೀಟ್ ಮಾಡಿ. ಇವನ್ ಅವ್ರು ಸೆಲೆಬ್ರೇಟ್ ಕೂಡ ಮಾಡಲಿಲ್ಲ, ಹೆಲ್ಮೆಟ್ ಬಿಚ್ಚಿ ಫುಲ್ಲು ರಾಜಾರೋಷವಾಗಿ ಫುಲ್ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಈ ಸರಿ ನೀವೇ ಅಬ್ಸರ್ವ್ ಮಾಡಿ, ಅವ್ರಿಗೆ ಅನಿಸಿದೆ, ಬಟ್ ನಾನು ಮಾಡಿದ್ದು ಸರಿ ಇಲ್ಲ ಅಂತ ಅನಿಸಿದೆ.
ಮೇ ಬಿ ಅವ್ರಿಗೆ ಲೇಟಾಗಿ ರಿಯಲೈಸ್ ಆಯ್ತು ಅಂತ ಅನ್ಕೊಂತೀನಿ.
ಹೌದು
because 67 ball century ಅಂತಂದ್ರೆ T20ಯಲ್ಲಿ ನಿಜ ಒಪ್ಕೊಳಕ್ಕಾಗಲ್ಲ. ಇನ್ನೂ 55 ಬಾಲು 60 ಬಾಲ್ ನೀವು ಸೆಂಚುರಿ ಮಾಡಲಿ, ಅದು ಹೊಡಿಯೋದು ಹೆಂಗೆ ಸ್ಟ್ರೈಕ್ ರೇಟ್ ಅಂತಂದ್ರೆ ಸೆಂಚುರಿ ನೀವು 6 4 ಅಲ್ಲಿ ಮಾಡ್ಕೊಬೇಕು, ಸಿಂಗಲ್ 2 ಅಲ್ಲಿ ನೀವು ಮಾಡ್ಕೊಂತೀನಿ ಅಂದ್ರೆ ಆಗಲ್ಲ.
ಹೌದು.
ಮೇನ್ ಆಗಿ ಟೀಮ್ ಸ್ಕೋರ್ ನೋಡ್ಬೇಕಾಗುತ್ತೆ. ನಿನ್ನೆ 200+ ಹೊಡಿಯೋ ಅಂತ ಪಿಚ್ ಇತ್ತದು ನಿನ್ನೆ. ಆಕ್ಚುಲಿ ನಾನು ಫಸ್ಟ್ ಅನ್ಕೊಂಡೆ ಸ್ಲೋ ಆಗಿ ಬರ್ತಾ ಇದೆ ಪಿಚ್ಚು ಹಂಗೆ ಹಿಂಗೆ ಅಂತ. 100+ ಪಾರ್ಟ್ನರ್ಶಿಪ್ ಬಂದು ನೀವು 185 ಸ್ಕೋರ್ 190 ಕ್ರಾಸ್ ಮಾಡಿಲ್ಲ ಅಂತಂದ್ರೆ ಇನ್ಯಾವ ಟೀಮ್ ನಮ್ದು ಹೇಳಿ? ವಿಕೆಟ್ಸ್ ಇದೆ.
ಆ್ಯಕ್ಚುಲಿ ಇನ್ನೊಂದೇನು ಗೊತ್ತಾ ಗೈಸ್, ಫುಟ್ಬಾಲಲ್ಲಿ ನೀವೇನಾದರೂ ಮ್ಯಾಚ್ ಸೋಯ್ತೋಯ್ತು ಅಂತಂದರೆ ಲೈಕ್ ಹೆಡ್ ಕೋಚು ಬಾಯಿಗೆ ಬಂದಂಗೆ ಬೈತಾರೆ ಗೈಸ್. ಲಿಟ್ರಲಿ ಹೆಂಗೆ ಬೈತಾರೆ ಅಂತಂದರೆ ತುಂಬ ಅವ್ರ ಮುಖ ಎತ್ತಬಾರ್ದು, ಆ ಥರ ಬೈತಾರೆ ಫುಟ್ಬಾಲಲ್ಲಿ. ಇಲ್ಲಿ ನಮ್ಮ ಕ್ರಿಕೆಟಲ್ಲಿ ಯಾಕೆ ಆ ಥರ ಆಗ್ತಾ ಇಲ್ಲ? ಕ್ರಿಕೆಟಲ್ಲಿ ಬಿಡಿ, RCB ತಂಡ ಹೆಡ್ ಕೋಚ್ ಅವ್ರು ಏನು ಮಾಡ್ತಾರೆ ನನಗಂತೂ ಅರ್ಥ ಆಗ್ತಾ ಇಲ್ಲ ಗುರು.
ಆ್ಯಂಡ್ ಈಗ ನಂಗೆ ನಿಜ ಗೊತ್ತಾಗ್ತಿಲ್ಲ. ಮೊದಲನೇದಾಗಿ ನೋಡಿ, ಆಶೀಶ್ ನೆಹ್ರಾ ಬಾರ್ಡ್ರಲ್ಲೇ ನಿಂತಿರ್ತಾರೆ, ಬ್ಯಾಟಿಂಗಲ್ಲಾಗಲಿ ಬೌಲಿಂಗಲ್ಲಾಗಲಿ ಬಂದು ಏನೋ ಒಂದು ಐಡಿಯಾ ಕೊಡ್ತಾ ಇರ್ತಾರೆ, ಟಿಪ್ಸ್ ಕೊಡ್ತಾ ಇರ್ತಾರೆ, ಅವ್ನು ಹಿಂಗೆ ಆಗ್ತಾನೆ ಇದೇ ಮಾಡ್ತಾನೆ ಅಂತ.
ಹಾಂ ಹೌದು
ಕೋಲ್ಕತ್ತಾದವ್ರು ಗಂಭೀರ್ ಅವ್ರನ್ನ ತಗೊಳ್ಳಿ, ಗಂಭೀರ್ ಜೊತೆ ಇನ್ನೊಬ್ರು ಕೋಚ್ ಇದ್ದಾರೆ, ಅವರು ಕೂಡ ಇಬ್ರು ಪ್ರೊಆಕ್ಟಿವ್ ಅಲ್ಲಿ ಇರ್ತಾರೆ. ಆ ಗುರು ಯಾಕೆ ಆ ಟೀಮು ಮೇಯ್ನ್ ಆಗಿ ಮುಂದೆ ಚೆನ್ನೈ ಅವರು ಇನ್ನೊಂದು ಹೇಳ ನಾನು, ಚೆನ್ನೈಗೆ ಧೋನಿನೇ ಇದ್ದಾರೆ. ಧೋನಿ ಇಸ್ ಏನೋ ಬ್ರಿಲಿಯಂಟ್ ಟ್ಯಾಕ್ಟಿಕ್ ಮಾಡ್ತಾ ಇರ್ತಾರೆ ಆಕ್ಚುಲಿ.
ಹೌದು.
ಈ ಸತಿ ವಿರಾಟ್ ಕೊಹ್ಲಿ ಅವ್ರನ್ನ ಕ್ಯಾಪ್ಟನ್ ಮಾಡಿದ ರೀಸನ್ಗೋಸ್ಕರ ಕ್ಯಾಪ್ಟನ್ ಅವ್ರು ತಲೆ ಕೆಡ್ಸ್ಕೊಳ್ಳೋದು, ಅವ್ರಿಗೇನೋ ಬಂದ್ರು ಮಾಡಿದ್ರು ಹೊಡಿತಾರೆ ರನ್, ಆಸ್ ಯೂಶುವಲ್ ಅವ್ರ ರನ್ ಹೊಡೆದೇ ಹೊಡಿತಾರೆ ಏನೇ ಆದ್ರೂ. ಬಟ್ ನಾನು ನಿನ್ನೆ ಮ್ಯಾಚ್ ಅಷ್ಟೇ ನಾನು ಮಾತಾಡ್ತಿರೋದು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ, ಬಟ್ ರೀಸೆಂಟ್ ಬೇರೆ ಮ್ಯಾಚ್ ಬಗ್ಗೆ ನಾನು ಮಾತಾಡ್ತಿಲ್ಲ. ನಿನ್ನೆ ಮ್ಯಾಚಲ್ಲಿ ನಿಜ ಸೆಲ್ಫ್ಲೆಸ್ ನಾಕ್ ಅವರು.
ಇಲ್ಲ, ಅವ್ರ ಆಟ ಎಲ್ಲೋ ಒಂದ್ ಕಡೆ ಚೆನ್ನಾಗಿ ಆಡ್ತಾ ಇದಾರೆ, ಬಟ್ ಅವ್ರನ್ನ ನಾವು ತುಂಬಾ ಬ್ಲೇಮ್ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಅವ್ರದ್ದೇನಿದೆಯೋ ಅವ್ರಿಗೆ ಏನು ಕೊಟ್ಟಿರೋ ಕಾಸಿಗೆ ಕರೆಕ್ಟಾಗಿ ಆಡ್ತಾ ಇದಾರೆ ಅಂತಲೇ ಹೇಳ್ಬೋದು.
ಹೌದು,
ಬಟ್ ಮಿಕ್ಕಿದ ಪ್ಲೇಯರ್ಸ್ಗಳು ಅದು ನಮಗಂತೂ ಸ್ಯಾಟಿಸ್ಫೈನೇ ಇಲ್ಲ ಹೇಳ್ಬೇಕು ಅಂತಂದ್ರೆ.
ಇಲ್ಲ ಆಕ್ಚುಲಿ ವಿರಾಟ್ ಕೊಹ್ಲಿ ಅವ್ರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಾನು ರನ್ಸ್ಗೋಸ್ಕರ ಆರೆಂಜ್ ಕ್ಯಾಪ್ಗೋಸ್ಕರ ಮಾಡ್ತಾ ಇಲ್ಲ, ಓನ್ಲಿ ಟೀಮ್ ಗೆಲ್ಸೋದಕ್ಕೋಸ್ಕರ ಮಾಡ್ತಾ ಇದೀವಿ ಅಂತಂದಾಗ ವಿರಾಟ್ ಕೊಹ್ಲಿ ಅವರು ಸ್ವಲ್ಪ ನಿನ್ನೆ ನಿಮ್ಗೆ ಒಂದು ಸ್ವಲ್ಪ ಫ್ಲಾಶ್ ಆಗಬೇಕಾಗಿತ್ತು, ನನಗೆ ಸೆಂಚುರಿ ಅವಶ್ಯಕತೆ ಇಲ್ಲ, 6-4 ಅವಶ್ಯಕತೆ ಇದೆ. ಔಟ್ ಗುರು, ಔಟ್ ಆದ್ರೂ ಹಿಂದೆ ಪ್ಲೇಯರ್ಸ್ಗಳಿದ್ರು ನಿಮ್ಗೆ ನಿಮ್ಮ ತಲೆಯಲ್ಲಿ ಏನಿದೆ ನನಗೆ ಅರ್ಥ ಆಗ್ತಿಲ್ಲ.
ಅಂದ್ರೆ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ಈ ಥರ ಬಂದವರೆಲ್ಲ ಔಟ್ ಆಗ್ತಾ ಡಕ್ ಔಟ್ ಆಗ್ತಾ ಇದ್ದಾರೆ.
ದಿನೇಶ್ ಕಾರ್ತಿಕ್ ಇದಾರೆ, ಯಾರು ಹೇಳಿದ್ದು? ದಿನೇಶ್ ಕಾರ್ತಿಕ್ 4-5 ವರ್ಷದಿಂದನೂ ಅವ್ರು ಬರೀ ಪ್ರಿಪೇರ್ ಆಗ್ತಾ ಇರೋದು ಜಸ್ಟ್ ಫೇಸ್ 10 to 15 balls ಅಷ್ಟೇ. ಅವರು 4-5 ವರ್ಷದಿಂದ ಅವರು ಫಿನಿಶರ್ ಆಗಿ ರೋಲ್ ಬರ್ತಾ ಇರೋದು. ಅವ್ರಿಗೆ ಗೊತ್ತು ಯಾವ ಬಾಲ್ ಹಾಕಿದ್ರೆ ನಾನು ಹೆಂಗ್ ಹೊಡಿಬೇಕು. ಮೊನ್ನೆ ಬಾಲ್ ಒಂದು ಬಾಲ್ ಶಾರ್ಟ್ ಬಾಲ್ ಹಾಕಿದಾಗ 6 ಹಿಂದೆ ಹೆಂಗ್ ಹೊಡೆದ್ರು ಅವರು.
ನಮ್ಮ ಪ್ರೇಕ್ಷಕರು ಫ್ಯಾನ್ಸ್ಗಳು ಎಲ್ಲ ಫುಲ್ ರೊಚ್ಚಿಗೆದ್ಬಿಟ್ಟಿದ್ದಾರೆ RCB ತಂಡದ ಮೇಲೆ.
ಈಗ ಬೈಕಾಟ್ RCB ಅಂತೆಲ್ಲ ಬರ್ತಾ ಇದೆ, ಬೈಕಾಟ್ RCB ಅಂತಂದ್ರೆ RCB ಬಂದ್ ಮಾಡೋದು, ನಾವು RCB ನಾವು ಸಪೋರ್ಟ್ ಮಾಡ್ತೀವಿ ಇಲ್ಲ ಅಂತ ಹೇಳ್ತಿಲ್ಲ.
ಹೌದು, ಎಸ್.
ಬಟ್ ಮ್ಯಾನೇಜ್ಮೆಂಟ್ ಹಾಗೂ ಚಿನ್ನಸ್ವಾಮಿ ಸ್ಟೇಡಿಯಂ ಹೋಗ್ಬಿಡಿ ಗುರು, ನಿಂಪಾಡು ನೀವು ಮನೇಲಿ ಕುತ್ಕೊಂಡೆ ನೋಡಿ, ಗೆದ್ದಾಗ ಹೋಗೋಣ ಬೇಕಾರೆ.
ಅವ್ರು ನೋಡ್ಕೊಂಡು ಮೊನ್ನೆ ಮ್ಯಾಚಲ್ಲಿ ಆ ಮ್ಯಾಚ್ ನೋಡ್ಕೊಂಡು ಆಚೆ ಕಡೆ ಬಂದ ತಕ್ಷಣ ಎಲ್ಲ ಅವರು ಇಂಟರ್ವ್ಯೂ ಕೊಡ್ಬೇಕಾದ್ರೆ ಹೇಳ್ತಾ ಇದ್ದಾರೆ ಯಾರೋ ಪ್ಲೇಯರ್ಸ್ಗಳು, ಮ್ಯಾಚಿಂದ ನೋಡ್ಕೊಂಡು ಆಚೆ ಬಂದ ತಕ್ಷಣ ಫ್ಯಾನ್ಸ್ಗಳು ಹೇಳ್ತಾ ಇದ್ದಾರೆ ಬಂದಿದ್ದು ವೇಸ್ಟು, ಏನು ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಗೆಲ್ಲೋದು ಸೋಲೋದು ಸಹಜ ಬಿಡಿ, ಬಟ್ ಅಲ್ಲಿ ಹೋದಾಗ ಒಂದು ಎಂಟರ್ಟೈನ್ಮೆಂಟ್, ಒಂದು ಮಜಾ ಬರಬೇಕು. ಏನಂತೇಳಿ ನಮಗೆ ಗೇಲ್ ಇದ್ದಾಗ, ABD ಇದ್ದಾಗ ಹೆಂಗೆ ಆಡ್ತಾಯಿದ್ರು, ಆ ಗೇಲ್ ನಿಂತ್ಕೊಂಡಿದ್ರೆ ಏನು ಸಿಕ್ಸ್ ಹೊಡೆದ್ರೆ ಸಾಕು, ಒಂದು ಓವರ್ ಒಂದು ಸಿಕ್ಸ್ ಹೊಡೆದ್ರು ನಾವು ಫುಲ್ ಎದ್ದು ಕುಣಿತಾ ಇದ್ರು, ಆ ಥರ ಒಂದು ಎಂಟರ್ಟೈನ್ಮೆಂಟ್ ಇತ್ತು. ಬಟ್ ಇವಾಗ ಆ ಥರ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಏನಿಲ್ಲ, ಓಲಿ ಗೆಲ್ತಾರೆ ಅನ್ನೋದಕ್ಕೂ ಅದೂ ಇಲ್ಲ.
ಗುರು ಅದನ್ನೇ ಹೇಳ್ತಾರೆ, ನೀವು ಸೋಲಿ ನಮ್ಗೆ ಬೇಜಾರಿಲ್ಲ, ಸೋತಾಗ ನಮ್ಗೇನು ನಮಗೆ ನಾಚಿಕೆ ಮನ ಬರೋದಿಲ್ಲ. ನಮ್ಗೆ ವಿರಾಟ್ ಕೊಹ್ಲಿ ಅವ್ರ ಕ್ಯಾಪ್ಟನ್ಸ್ ಇದ್ದಾಗ ನಾವು ಲಾಸ್ಟಲ್ಲಿ ಟೇಬಲ್ಸಲ್ಲಿ ಇದ್ವಿ, ಬಟ್ ಆ ಟೈಮಲ್ಲಿ ನಾವು ಏನೋ ಆಡ್ಬಿಟ್ಟು ಗೆಲ್ಬೇಕು ಅಂತ ಸೋಲ್ತಿದ್ವಿ ಹೊರತು ಇವರು ಸೋಲ್ಬೇಕು ಅಂತ ಈ ರೇಂಜಿಗೆ ನಾವೆಲ್ಲ ಸೋಲ್ತಿರ್ಲಿಲ್ಲ.
ಹೌದು, ಎಸ್.
ಒಂದು 200+ ಹೊಡಿಯೋಕೆ ಇದು ಇಲ್ಲ, ಹೋಗ್ಲಿ 185, 180, 185 ಪ್ಲಸ್ನ ಡಿಫೆಂಡ್ ಮಾಡ್ಕೊಳ್ಳೋ ಬೌಲಿಂಗು ಇಲ್ಲ. ಹೋಗ್ಲಿ ಬೇಡ, ಬ್ಯಾಟಿಂಗ್ ಬಂದ್ಬಿಟ್ಟು ಹೋಗ್ಲಿ 200+ ಹೊಡೆದು ಬೇಕಾದ್ರೆ ಸೋತ್ರ ನಾನು ಒಪ್ಕೊಂತೀನಿ ಬಿಡಪ್ಪ, ನಮ್ಮ ಬೌಲಿಂಗ್ ಸ್ಟ್ರಾಂಗ್ ಇಲ್ಲ ಅಂತ. ಗುರು ಬ್ಯಾಟಿಂಗ್ ಈ ರೇಂಜಿಗೆ ಡೆಪ್ ಇದೆ ನಮ್ದು. ಕ್ಯಾಮ್ರಾನ್ ಗ್ರೀನು, ಮ್ಯಾಕ್ಸ್ವೆಲ್ಲು, ದಿನೇಶ್ ಕಾರ್ತಿಕ್ಕು, ಆಮೇಲೆ ನೆಕ್ಸ್ಟ್ ವಿರಾಟ್ ಕೊಹ್ಲಿ ಅವರು, ಫಾಫ್ ಡು ಪ್ಲೆಸಿಸು
ಆ ಕ್ಯಾಮ್ರಾ ಗ್ರೀನು ಮುಂಬೈಲಿ ಇದ್ದಾಗ ನಾಯಿ ಪೇರೆ ಹೊಡಿತಿದ್ರು, ಇಲ್ಲಿ ಬಂದ್ರೆ ನೋಡಿ ಏನು ಹೊಡಿತಾ ಇಲ್ಲ. ಆ ಶಿವಮ್ ನೋಡಿ, ನಮ್ಮಲ್ಲಿ ಇದ್ದಿ ಹೋದವರೆಲ್ಲ ಚೆನ್ನಾಗಿ ಆಡ್ತಾ ಇದಾರೆ.
ಮುಂಬೈ ಸೆಂಚುರಿ ಮಾಡಿದ್ದಾರೆ ಅವರು.
ಶಿವಮ್ ಡೂಬಿ ಅವರು ಇಲ್ಲಿ ಇದ್ರು, ಇಲ್ಲೇನು ಆಡ್ಲಿಲ್ಲ, ಅಲ್ಲಿ ಚೆನ್ನೈಗೆ ಹೋಗ್ಬಿಟ್ಟು ನಾಯಿ ಹೊಡೆದಂಗೆ ಹೊಡಿತಾ ಇದಾರೆ.
ನಾನು ಯಾವುದೋ ಒಂದು ಮಿಮಿ ನೋಡ್ತಾ ಇದ್ದೆ ಆಕ್ಚುಲಿ RCBಲಿ ಇದ್ದಾಗ ಗೂಬೆ, CSKಗೆ ಹೋದಾಗ ಡೂಬೆ ಅಂತ. ಶಿವಮ್ ಡೂಬೆ ನಿಜ ರೀ, ಹೆಂಗ್ ಹೊಡಿತಾವ್ ಮೂರನೇ ಇದು ಕರ್ಸ್ಬಿಟ್ಟು ಅವರು ಪ್ಲಾನಿಂಗ್ ಚೆನ್ನಾಗಿದೆ ಯಂಗ್ಸ್ಟರ್ನ.
ಇನ್ನೊಬ್ಬ SRH ಮೇಲೂ ಆಡ್ತಿದಾರಲ್ಲ ಈಗ ಮೊನ್ನೆ ಮ್ಯಾಚಲ್ಲಿ ಸಖತ್ತಾಗಿ ಅವರು ನಮ್ಮ RCB ತಂಡದಲ್ಲಿ ಇದ್ರು, ಅವರು ಇಲ್ಲಿ ಹೊಡಿಲಿಲ್ಲ, ಅಲ್ಲೋಗಿ ಆಡ್ತಾ ಇದ್ದಾರೆ.
ಅಭಿಷೇಕ್ ಶರ್ಮನ್ ಅವರು ಸೂಪರ್ ಬೌಚೆ ಇನ್ನು ಅಂಡರ್ 19 ಹೆನ್ರಿ ಕಲೀಶನ್ ಹೇಳ್ತಾ ಇದ್ದೇನೆ ಏನೋ, ಹೆನ್ರಿ ಕಲೀಶನ್ ನಾವು ಏನು ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಇರೋರೆಲ್ಲ ಹೋಗಿ ಬಂದು ಓಡಿ ನಮ್ಗೆ ಹಾಳಾಗೋಗ್ಲಿ, ಹೊಡೆದ್ರೆ ಹೆಂಗಾರ ಹೊಡ್ಕೊಳ್ಳಿ,
ಹಾಂ, ಹೆನ್ರಿ ಕಲೇಶನ್ ಅವ್ರು ಹೇಳ್ತಾ ಇದ್ರು. ಸಿ ಗೈಸ್, ನಾವು ಫೈನಲ್ ಆಗಿ ಕೇಳ್ಕೊಳ್ಳೋದು ಏನಂತಂದರೆ, ಲೈಕ್ ನಮ್ಮ RCB ಮ್ಯಾನೇಜ್ಮೆಂಟ್ಗೆ ಯಾರು ನೀಟಾಗಿ ಆಡ್ತಾರೋ, ಕಾನ್ಫಿಡೆನ್ಸ್ ಲೆವೆಲ್ಸ್ ಚೆನ್ನಾಗಿತ್ತು ಅಂತಂದರೆ ಅವ್ರನ್ನ ಕರ್ಕೊಂಬಂದು ಫೀಲ್ಡ್ಗೆ ಇಳಿಸಿ. ಸುಮ್ಮನೆ ನಮಗೆ ಏನೋ ಬೇಕಾಬಿಟ್ಟಿ ಆಡೋರ್ನೆಲ್ಲ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟು ಎಷ್ಟು ಜನ ಗುರು, 30,000 40,000 ಜನ ನೋಡ್ತಾ ಇರ್ತಾರೆ ಸ್ಟೇಡಿಯಂ ಒಳಗಡೆ. ಅದು ಬಿಟ್ಟು ಕರ್ನಾಟಕ ಜನತೆ 7 ಕೋಟಿ ಕರ್ನಾಟಕ ಜನತೆ ನೋಡ್ತಾ ಇರ್ತಾರೆ ಟಿವಿಲಿ ಕೂತ್ಕೊಂಡು. ದಯವಿಟ್ಟು ಮ್ಯಾನೇಜ್ಮೆಂಟ್ ನಾವು ಕೇಳ್ಕೊಳ್ಳೋದು ಒಂದೇನೆ, ಒಂದು ಒಳ್ಳೆ ಪ್ರೆಡಿಕ್ಟ್ ಮಾಡಿ, ಒಂದು ಒಳ್ಳೆ ಟೀಮ್ನ ಬಿಲ್ಡ್ ಮಾಡಿ ತೊಗೊಂಡು ಆಡಿಸಿ.
ಆಡಿಸಿ ನೀವು. ಮೊದಲನೇ ಮೊನ್ನೆ ನಾನು ಯಾವುದೋ ಶೋ ಅಲ್ಲಿ ನೋಡ್ತಾ ಇದ್ದೆ, ಮಕ್ಕೋಗಿತಾ ಇದ್ರು, ನೀವು ಪ್ಲೇಯಿಂಗ್ 11 ಕಂತ್ರಿ 11 ಅಂತ ಹಾಕ್ಸ್ತಾ ಇದ್ರೆ, ನೀವು ಕಂತ್ರಿ 11 ಕರ್ಕೊಂಬಂದು ನೀವು ಬೆಸ್ಟ್ ಅಂತ ಹೇಳಿದ್ರೆ ಬೆಸ್ಟ್ ಪ್ಲೇಯಿಂಗ್ 11 ಫಸ್ಟ್ ಆಡಿಸಿ ನೀವು. ಬೆಸ್ಟ್ ಪ್ಲೇಯಿಂಗ್ 11 ಅಲ್ಲಿ ಫೇಲ್ ಆಯ್ತಾ ಬೇಕಾದ್ರೆ ಆಮೇಲೆ ಯೋಚನೆ ಮಾಡಿ. ನೀವು ಸ್ಟ್ರೈಟ್ ಅವೇ ನೀವು 5 ಮ್ಯಾಚ್ ಆಗ್ಬಿಡ, ಆಲೇ ಅರ್ಧ ಹೆಚ್ಚು ಕಮ್ಮಿ ಅರ್ಧ ಮ್ಯಾಚ್ ಆಗಿದೆ. ನೀವು will Jackson ಕುಣ್ಸ್ಕೊಂಡಿದ್ರ, ಫಾರ್ಮ್ ಮಾಡಿರೋ ಬ್ಯಾಟ್ಸ್ಮನ್. ಎರಡನೇದಾಗಿ ವೈಶಾಖ್ ವಿಜಯ್ನ ತರ್ತಾ ಇಲ್ಲ. ಮೂರನೇದಾಗಿ ಕರಣ್ ಶರ್ಮನ ನಿನ್ನೆ ಎಕ್ಸ್ಪೀರಿಯನ್ಸ್ ಇರೋ ಬೌಲರ್ನ ತಂದೇನೆ ಹಿಮಾಂಶುನ ತಗೊಂಬಂದ್ರಿ.
ಎಸ್,
ಅದಂತೂ ವರ್ಸ್ಟ್ ಮೂವ್ ನನಗೆ. ಕ್ಯಾಪ್ಟನ್ ನಿಜ ನನಗೆ ಇಷ್ಟ ಆಗ್ತಿಲ್ಲ Faf du Plessis as a batter ಆಗಿ ನೆಕ್ಸ್ಟ್ ವರ್ಷ ಇಟ್ಕೊಳ್ಳಿ, ಕ್ಯಾಪ್ಟನ್ನ ಬೇರೆಯವ್ರನ್ನೆಲ್ಲ ಚೇಂಜ್ ಮಾಡೋಕ್ಕೆ ಅಷ್ಟೇ.
ಸೊ
ಮ್ಯಾಕ್ಸ್ವೆಲ್ಗೆ ಕೊಟ್ಬಿಡಿ, ಒಂದು ಸ್ವಲ್ಪ ಕ್ಯಾಪ್ಟನ್ಸಿ ಮಾಡ್ತಾರೇನೋ ಪರವಾಗಿಲ್ಲ.
ನೋಡೋದ ಗುರು, ಇದನ್ನ ಅರ್ಥ ಮಾಡಿಕೊಂಡು ಇನ್ಮೇಲಾದರೂ RCB ತಂಡ ಮತ್ತು RCB management ಒಂದು ಚೇಂಜ್ ಆಯಿತು ಅಂತಂದರೆ ನಮಗೂ ಖುಷಿನೇ.
ಇಲ್ಲ ಈಗ ಮೊನ್ನೆ ಬೈತಾರೋದಕ್ಕೆ ದಾನಿಶ್ ಶೆಟ್ಟಿಲ್ ಕಾಮಿಡಿನೂ ಬಿಡ್ತಾ ಇಲ್ವಲ್ಲ, ಶೋನು ಮಿಸ್ಟರ್ ನ್ಯಾಕ್ ಶೋನು ಇಲ್ಲ, ನಿಲ್ಸ್ಬಿಟ್ಟಿದ್ದಾರೆ.
ಓಕೆ, ಎಸ್, ಅದೊಂದು ಬೇರೆ ಗುರು. ಏನಂತ ಗೊತ್ತಾ, ನಮ್ಮ RCB ಇನ್ಸ್ಟಾಗ್ರಾಮಲ್ಲಾಗಲಿ ಅಥವಾ ಯೂಟ್ಯೂಬ್ಗಳಲ್ಲಾಗಲಿ ಸೋತ್ ಮೇಲಾದರೂ ಒಂದು ವೀಡಿಯೋಸ್ಗಳು ಬಿಡ್ತಿದ್ರು. ಬಟ್ ಇವಾಗ ಅದನ್ನು ಬಿಡ್ತಾ ಇಲ್ಲ, ಯಾಕೆಂತಂದರೆ ಮಗು ಕೂಗಿತಾರೆ ಅಂತ ಸ್ಟಾಪ್ ಮಾಡಿದ್ದಾರೆ.
ಈಗ ಬಿಟ್ಬಿಟ್ಟಿದ್ದಾರೆ, ನಿಲ್ಸ್ಬಿಟ್ಟಿದ್ದಾರೆ.
ಆ್ಯಂಡ್ ಅವ್ರಿಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀವಿ. ಬಟ್ ಅದನ್ನು ಅರ್ಥ ಮಾಡಿಕೊಂಡು ಅದನ್ನು ಸ್ಟೇಡಿಯಂ ಒಳಗಡೆ ತೋರಿಸಿ ವಿನ್ ಮಾಡಿ ತೋರಿಸ್ಬೇಕು ಅಂತ ನಾವು ಕೇಳ್ಕೊತೀವಿ.
ಅದ್ರಲ್ಲಿ ಬೇರೆ ದೊಡ್ಡದಾಗಿ ಪೋಸ್ಟ್ ಬೇರೆ ಹಾಕ್ಬಿಡ್ತಾರೆ ಇನ್ಸ್ಟಾಗ್ರಾಮಲ್ಲಿ, ಪ್ರೆಡಿಕ್ಟ್ your playing 11 ಅಂತ.
ಎಸ್, ಹಾಂ
Will Jacks, Will Jacks ಅಂತ ಹೆಚ್ಚು ಕಮ್ಮಿ 99% Will Jacks ಅಂತ ಬರ್ತಿರ್ತಾರೆ ಗುರು. ವಿಲ್ ಜಾಕ್ಸ್ನ ಆಡಿಸ್ಬೇಕು, ಒಂದು ಮ್ಯಾಚ್ ಕೊಡಿ, ಒಂದು ಮ್ಯಾಚ್ ಆಡಿಲ್ವ ಎರಡನೇ ಮ್ಯಾಚ್ ಚಾನ್ಸ್ ಕೊಡಿ.
ಹಾಂ
ನೀವು ಸ್ಟ್ರೈಟ್ ಅವೇ ನೀವು ಆಡಿಸ್ತಾನೆ ಇಲ್ಲ ಅಂತಂದ್ರೆ ಆ ಮನುಷ್ಯನ 2 ವರ್ಷದಿಂದ ಇಟ್ಕೊಂಡು ವೇಸ್ಟ್ ಗುರು, ನಾವೇನು ಮಾಡೋಕ್ಕಾಗಲ್ಲ.
ಎಸ್,
RCB ಹಿಂಗೆ ಆದ್ರೆ ಇದು ಹೊಸ ಅಧ್ಯಾಯ, ನೆಕ್ಸ್ಟ್ ವರ್ಷ ನೋಡ್ಕೊಳ್ಳೋಣ ಬೇಕಾರೆ.
ಬೇಡ ಗುರು, ನಮ್ಗೆ ಹಳೆ ಅಧ್ಯಯನ ಇರಲಿ.
ಸ್ವಲ್ಪ ಒಂದು ಪ್ರೈಡ್ ಇತ್ತು ಗುರು, ಆ ರನ್ನು ಹೋಯ್ತು, ಹೈಯೆಸ್ಟ್ ರನ್ ಚೇಸಿಂಗ್ ಅದು ಎಲ್ಲ ಹೋಯ್ತು. ಈಗೆಲ್ಲ ಖಾಲಿ ಕೈಯಲ್ಲಿ ಕೂತಿದ್ದೀವಿ ನಾವು ಇವಾಗ ಅಷ್ಟೇ.
ಏನೋ ಒಂಥರ ಮಾತಾಡೋಕ್ಕಾಗಲ್ಲ, ಸ್ಪೀಚ್ಲೆಸ್ ಆಗ್ಬಿಟ್ಟಿದ್ದೀವಿ ನಾವು ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಕೂಡ ಮಾಡ್ಬೋದು ಆ್ಯಂಡ್ ಶೇರ್ ಕೂಡ ಮಾಡ್ಬೋದು. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.